Hi friends, welcome to my channel Stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರಾ? ಆರಾಮದಿರಿ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ, ನಾನೊಂದು ಎಂಗೇಜ್ಮೆಂಟ್ಗೆ ಹೋಗಿದ್ದೆ. ಅಲ್ಲಿ ಸಖತ್ತಾಗಿ ಅರೇಂಜ್ಮೆಂಟ್ ಮಾಡಿದರು. ಅದು ಯಾವ ಥರ ಅರೇಂಜ್ಮೆಂಟ್ ಮಾಡಿದ್ರು ನಾನು ಈ ವಿಡಿಯೋ ಮುಖಾಂತರ ನಿಮ್ಗೆ ತೋರಿಸ್ತೀನಿ. ನೀವು ನೋಡೋಕ್ತಾ ಇರಿದ್ರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ, ಚಲೋ. ಬನ್ನಿ ಫ್ರೆಂಡ್ಸ್, ಎಂಗೇಜ್ಮೆಂಟ್ ಯಾವ ಥರ ರೆಡಿ ಮಾಡಿದ್ರು ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಕಾಕ್ಟೇಲ್, ಸಾರಿ ಕಾಕ್ಟೇಲ್ ಅಲ್ಲ, ಇದು ಮಾಕ್ಟೇಲ್ ಅರೇಂಜ್ ಮಾಡಿದ್ದಾರೆ. ಫಸ್ಟ್ ಹೋದ ತಕ್ಷಣವೇ ಎಂಟ್ರೆನ್ಸ್ಗೆ ಮಾಕ್ಟೇಲ್ ಅರೇಂಜ್ ಮಾಡಿದ್ರು. ನಾನು ಒಂದು ಡ್ರಿಂಕ್ಸ್ ತೊಗೊಂಡೆ, ಚೆನ್ನಾಗಿತ್ತು ಅದು. ಅದಾದಮೇಲೆ ಇವಾಗ ಒಂದು ಸಲ ನಿಮ್ಗೆ ರೌಂಡಾಗಿ ತೋರಿಸ್ತಾ ಇದ್ದೀನಿ ಯಾವ ಥರ ಅರೇಂಜ್ ಮಾಡಿದ್ದಾರೆ ಅಂತ ನೋಡಿ. ಫುಲ್ಲು ಗಾರ್ಡನ್ನಲ್ಲಿ ಓಪನ್ ಏರಿಯಾದಲ್ಲಿ ಎಂಗೇಜ್ಮೆಂಟ್ ಮಾಡಿದ್ದಾರೆ. ಅರೇಂಜ್ಮೆಂಟು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ಸಖತ್ತಾಗಿತ್ತು. ನೋಡೋಕ್ಕಂತೂ ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ, ನಾವಂತೂ ಅಷ್ಟು ಖುಷಿಪಟ್ವಿ. ನೋಡಿ, ಇದು ಎಂಗೇಜ್ಮೆಂಟು ಸ್ಟೇಜ್. ಇದು ಸ್ಟೇಜ್ ಮುಂದೆ ಈ ಥರ ಎಲ್ಲ ಮಾಡಿದ್ದಾರೆ. ಆ ದಿನ ಇನ್ನೂ ಮಳೆ ಇರಲಿಲ್ಲ, ಚೆನ್ನಾಗಾಯಿತು, ಒಳ್ಳೆಯದಾಯಿತು. ಇವಾಗ ನೋಡಿ ಎಂಗೇಜ್ಮೆಂಟು ಹುಡುಗ ಹುಡುಗಿ ಇದು ನಮ್ಮ ಮನೆಯವರು ಫ್ರೆಂಡು, ಮಗಳು ಇವಳು, ಇವ್ರು ನಮ್ಮ ಫ್ರೆಂಡು, ನಮ್ಮ ಮನೆಯವ್ರ ಫ್ರೆಂಡ್ ನೋಡಿ ಈ ಕಡೆ ಎಡಗಡೆ ನಿಂತವರು. ನೋಡಿ, ಎಂಗೇಜ್ಮೆಂಟ್ಗೆ ಹೋಗಿ ಒಂದು ಫೋಟೋ ತೆಕ್ಕೊಂಡಿವಿ ನಾವು. ಫೋಟೋ ತೆಕ್ಕೊಂಡು ಇವಾಗ ಮತ್ತೆ ಇನ್ನೊಂದು ಸರಿ ಎಲ್ರಿಗೂ ತೋರಿಸ್ತಾ ಇದ್ದೀನಿ ನಾನು ಯಾವ ಥರ ಅರೇಂಜ್ ಮಾಡಿದ್ದಾರೆ ಅಂತಂದು. ಸುತ್ತ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ರಲ್ಲ ನೋಡಿ. ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊತಾ ಇದ್ದಾರೆ. ಅವಾಗೆ ಫ್ಲವರ್ ಪಾಟು ಹಾಕಿದರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಓಪನ್ ಏರಿಯಾ ನೈಟೆಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಡೆಕೋರೇಷನ್ನು. ಹುಡುಗ ಹುಡುಗಿನೂ ಅಷ್ಟೇ ಚೆನ್ನಾಗಿದ್ದರು, ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಚೆನ್ನಾಗಿತ್ತು ನೋಡಿ. ಇಲ್ಲೆಲ್ಲ ಗೊಂಬೆಗಳು, ಅದೆಲ್ಲ ಹೂವು, ಸ್ವೀಟು ಅದೆಲ್ಲ ಹೆಂಗೆ ಅರೇಂಜ್ಮೆಂಟ್ ಮಾಡಿದ್ದಾರೆ. ಡೆಕೋರೇಷನ್ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದರು. ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದಾರೆ ನೋಡಿ. ಕೇಕ್ ಕಟ್ ಮಾಡಿದಾದಮೇಲೆ ನಾವು ಊಟಕ್ಕೆ ಬಂದ್ವಿ. ಊಟಕ್ಕೆ ಬಂದಮೇಲೆ ಟೊಮೊಟೊ ಸೂಪ್ ನೋಡಿ, ಫಸ್ಟಿಗೆ ಟೊಮೊಟೊ ಸೂಪು, ಬ್ರೆಡ್ಡು ಸ್ಟಿಕ್ ಅಂತಿದೆ. ಅದಾದಮೇಲೆ ಇನ್ನೊಂದು ಸೂಪ್ ಇತ್ತು, ನಾವು ಸೂಪ್ ತೊಗೊಂಡ್ವಿ. ಈಗ ಸ್ವೀಟ್ ಕಡೆ ಬಂದೀವಿ ನೋಡಿ. ಸ್ವೀಟ್ ಕೌಂಟ್ರಲ್ಲಿ ಸ್ವೀಟ್ ಅಂತ ಒಂದು 7-8 ಥರ ಸ್ವೀಟ್ ಇತ್ತು. ನಮ್ಮ ಮನೆಯವ್ರಿಗಂತೂ ಯಾವ್ದು ತಿನ್ಬೇಕು ಯಾವ್ದು ಬಿಡ್ಬೇಕಂತಂದು ನೋಡಿ ಎಲ್ಲನೂ ಸ್ವೀಟು ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊತಾ ಇದ್ದೀನಿ. ಇದು ಇದು ಬರ್ಫಿ ಅದೇನೋ ಏನೋ ಗೊತ್ತಿಲ್ಲ ಯಾವ ಸ್ವೀಟ್ ಅಂತ, ಅದು ನಾನು ಓದಬೇಕಾಗಿತ್ತು. ಇದು ಸಬ್ಬಕ್ಕಿ ಕೀರು, ಇದು ಬೇಡ ಅಂತಂದ್ರು ನಮ್ಮ ಮನೆಯವರು. ಸೊ ಅದಾದಮೇಲೆ ಇದು ರಸಗುಲ್ಲ, ರಸಗುಲ್ಲ ಆದಮೇಲೆ ಬಿಸಿ ಬಿಸಿ ಜಿಲೇಬಿ, ರಬಡಿ ತುಂಬ ಚೆನ್ನಾಗಿತ್ತು. ಯಾವ್ಯಾವ ಥರ ಸ್ವೀಟ್ ಅಂತಂದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಟೇಸ್ಟ್ ಮಾಡ್ತಾ ಇದ್ದೀನಿ. ಬಟ್ ನಾನು ಮಾತ್ರ ಸ್ವಲ್ಪ ತಿಂದದ್ದು, ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ ಸ್ವೀಟು. ತಿಂದ್ರೆ ಆಯಿತು ಇವತ್ತೊಂದಿನ ಅಂತಂದು ಹಾಕ್ಸ್ಕೊ ಅಂತ ಹೇಳಿದರು. ಹಾಗಾಗಿ ಹಾಕ್ಸ್ಕೊತಾ ಇದ್ದೀನಿ ನಾನು. ಅದನ್ನು ಸ್ವೀಟು ಇದು ಯಾವ ಸ್ವೀಟಪ್ಪ ಇದು, ಯಾವುದೋ ಸ್ವೀಟ್ ಇದೆ, ಇದೂ ಹಾಕ್ಕೊಂಡ್ರು. ಅದು ಡ್ರೈ ಫ್ರೂಟ್ ಸ್ವೀಟ್ ಇತ್ತು, ಅದು ಬೇಡ ಅಂದ್ರೂ ನಮ್ಮ ಮನೆಯವ್ರು ಹಾಕೋ ಅಂತ ಹೇಳಿದರು. ನಾನು ಹಾಕ್ಕೊಂಡಿಲ್ಲ ಅಂದ್ರೂ ಅವ್ರು ತೊಗೊಂಡು ಬಂದಿಟ್ರು. ನೋಡಿ ಇವಾಗ ನಾನು ಒಂದು ಸ್ವೀಟು ಟೇಸ್ಟ್ ಮಾಡ್ತಾಯಿದ್ದೀನಿ. ಅಷ್ಟೇ ತೊಗೊಂಡು, ಏನು ಇವಳು ಸ್ವೀಟ್ ತಿನ್ನಲ್ಲ ತಿನ್ನಲ್ಲ ಅಂದು ನೋಡಿ ಇಷ್ಟೊಂದು ಹಾಕ್ಸ್ಕೊಂಡು ತಿಂತಾ ಇದ್ದಾಳೆ ಅಂತ ಅನ್ಕೊತಿರ್ಬೋದು ನೀವು. ನಾನು ಸುಮ್ಮನೆ ಟೇಸ್ಟಿಗೆ ಅಷ್ಟೇ ಸ್ವಲ್ಪ ತಿಂದದ್ದು, ನಮ್ಮ ಮನೆಯವ್ರು ತಿಂದರು. ಇದು ಸ್ನ್ಯಾಕ್ಸ್ ನೋಡಿ. ಸ್ನ್ಯಾಕ್ಸ್ ಅಂದರೆ ಇದು ಗೊತ್ತಲ್ಲ ನಿಮಗೆ, ವೆಜ್ ರಂಗೀಲ, ಮತ್ತು ರೋಲು, ಮೆಣಸಿನ್ಕಾಯಿ ಬಜ್ಜಿ, ಸ್ಮಾಲ್ ಅದು ಪಿಜ್ಜಾ, ಗೋಬಿ ಮಂಚೂರಿ, ನೂಡಲ್ಸು, ಇದೆಲ್ಲ ಚೈನೀಸ್ ಇದೆಲ್ಲ. ಇದು ಒಂದು ಕೌಂಟ್ರ್ ಇತ್ತು. ಅದಾದಮೇಲೆ ಪೂರಿ, ತಂದೂರಿ ರೋಟಿ, ಮತ್ತು ಲಚ್ಚ ಪರೋಟ, ಪುಲ್ಕ ಅದೆಲ್ಲ ಇತ್ತು. ಚಾಟ್ಸನ್ ಇತ್ತು. ಚಾಟ್ಸ್ ಕೌಂಟ್ರು ಬೇರೆ ಕಡೆ ಇದೆ, ಅದು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಇದು ನೋಡಿ ಪುಲ್ಕ ಮಾಡೋದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಐರನ್ ತವಾ ಇದು. ಇದ್ರ ಮೇಲೆ ಸ್ವಲ್ಪ ಬೇಯಿಸಿ ಆಮೇಲೆ ಇದು ಕಲ್ಲಿದ್ದಲ ಮೇಲೆ ಸುಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಅದಂತರ ತುಂಬ ಬಿಸಿ ಇರುತ್ತೆ, ಹಾಕಿದ ತಕ್ಷಣ ಬುಸ್ ಅಂತ ಉಬ್ಬಿ ಬಿಡುತ್ತೆ ಪುಲ್ಕ, ತುಂಬ ಚೆನ್ನಾಗಿತ್ತು. ಇದು ವೆಜ್ ಕೊಲ್ಲಾಪುರಿ, ಪಿಡಿ ಜೋಳ ಅಂತೆ, ದಾಲ್ ಫ್ರೈ ಮತ್ತು ಬೆಂಡೆಕಾಯಿ ಫ್ರೈ, ಇದು ಮಟರ್ ಫ್ರೈ ಮಾಡಿ ಅಲ್ಲಿಂದ ಅವಾಗಿಂದ ಅವಾಗೆ ಪಲ್ಯ ಮಾಡಿ ಕೊಡ್ತಾಯಿದ್ರು. ಅದಾದಮೇಲೆ ಇದು ನೋಡಿ ನಮ್ಮದು ಡಿಶ್ ಬಂತು ನೋಡ್ರಿ, ಮೇನ್ ಡಿಶ್. ಇದು ಇದ್ದರೆ ಯಾವ ಊಟನೂ ಬೇಡ ನಮ್ಗೆ, ಯಾವುದು ಟೇಸ್ಟ್ ಹತ್ತಿಲ್ಲ ಅಂದ್ರೂ ಇದು ಅಂತ ನಮ್ಗೆ ಟೇಸ್ಟ್ ಹತ್ತೇ ಹತ್ತುತ್ತೆ. ಯಾಕಂದರೆ ದೋಸೆ ಅಲ್ಲ, ದೋಸೆ ಎಲ್ರಿಗೂ ಇಷ್ಟ. ಮಸಾಲೆ ದೋಸೆ, ಎರಡು ಥರ ಚಟ್ನಿ, ಯಾವುದೂ ಇಷ್ಟ ಆಗಿಲ್ಲ ಪಲ್ಯಗಳು ಮಾತ್ರ, ದೋಸೆ ಮಾತ್ರ ತಿಂದು ಚಾಟ್ಸ್ ತಿಂದು ಹೊಟ್ಟೆ ತುಂಬಿಸ್ಕೋಬೋದು ನಾವು. ನೋಡಿ ಇವಾಗೆಲ್ಲ ಓಡಾಡ್ಕೊಂಡು ತಿಂತಾ ಇದ್ದೀನಿ ನಾನು, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ಯಾವ ಥರ ಅರೇಂಜ್ ಮಾಡಿದ್ದಾರೆ ಊಟದಲ್ಲಿ. ತುಂಬ ಯಾವ ಥರ ಹಿಂಗೆ ರಶ್ ಇರಲಿಲ್ಲ, ಏನಿಲ್ಲ. ಫಸ್ಟ್ ಬಂದು ತಿನ್ನೋರು ಊಟ ತಿಂದು ಆಮೇಲೆ ಸ್ಟೇಜ್ ಕಡೆ ಹೋಗ್ತಾಯಿದ್ರು, ಒಬ್ಬರು ಸ್ಟೇಜ್ ಕಡೆ ಹೋಗಿ ಬಂದಮೇಲೆ ಊಟ ತಿಂತಾಯಿದ್ರು. ಹೀಗಾಗಿ ಯಾವ ಕೌಂಟ್ರಲ್ಲಿನೂ ರಶ್ ಇರಲಿಲ್ಲ. ಇದು ನೋಡಿ ಹೈದ್ರಾಬಾದು ದಮ್ ಬಿರಿಯಾನಿ, ಇವಂದರೆ ವೆಜ್ಜು. ಅದಾದಮೇಲೆ ಗೀ ರೈಸು ಅದೆಲ್ಲ ಇತ್ತು. ಅದಾದಮೇಲೆ ಸಾಂಬಾರು, ರಸಮ್ಮು, ಮಜ್ಜಿಗೆ, ಮಸಾಲೆ ಮಜ್ಜಿಗೆ ಇತ್ತು, ಮತ್ತು ಗೀ ರೈಸ್ ಇತ್ತು. ರೈಸ್ ಐಟಮಲ್ಲಿ 3 ಥರ ರೈಸ್ ಐಟಮ್ ಇತ್ತು, ಚೆನ್ನಾಗಿತ್ತು. ಇದಾದಮೇಲೆ ಐಸ್ ಕ್ರೀಮ್ ಲಾಸ್ಟಿಗೆ. ಅದಾದಮೇಲೆ ನಮ್ಮನೆಯವ್ರು ಐಸ್ ಕ್ರೀಮ್ ತಿನ್ನಲಿಲ್ಲ, ನಾವು ಬಿಸಿ ಬಿಸಿ ಕಾಫಿ ಮಾಡ್ತಾಯಿದ್ರು. ಕಾಫಿನೂ ಇಟ್ಟಿದ್ರು, ಕಾಫಿ ಕುಡಿದ್ವಿ ನಾವು. ಕಾಫಿ ಕುಡಿದು ಕಾಫಿ ಪಕ್ಕಕ್ಕೆ ಚಾಟ್ಸ್ ಇತ್ತು, ಆದರೆ ನಾವು ಹೋಗೋಷ್ಟರಲ್ಲೇ ಚಾಟ್ಸ್ ಮುಗಿದೋಗಿತ್ತು. ಅದು ಈವ್ನಿಂಗ್ ಇತ್ತೇನೋ ಚಾಟ್ಸು. ಮತ್ತು ವೆಜಿಟೇಬಲ್ ಸಲಾಡೂ ಸಿಗಲಿಲ್ಲ, ಅದು ಶಾರ್ಟೇಜ್ ಬಂತು. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ಹೇಗನ್ನಿಸ್ತು ನಿಮಗೆಲ್ಲ ಈ ವಿಡಿಯೋ, ಎಂಗೇಜ್ಮೆಂಟ್ ವಿಡಿಯೋ, ಅರೇಂಜ್ಮೆಂಟು, ಊಟ ಅದೆಲ್ಲ ಸೂಪರ್ ಆಯ್ತಲ್ಲ? ನನಗಂತೂ ತುಂಬ ಖುಷಿ ಆಯಿತು, ಸಖತ್ತಾಗಿತ್ತು. ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರು ಹೊಸಬರು ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. Okay, tata, bye bye, take care.